ರಾಜ್ಯದ 4 ಸ್ಥಾನಗಳ ಪೈಕಿ ಕಾಂಗ್ರೆಸ್ಗೆ 3 ಸ್ಥಾನ ಸಿಗಲಿರುವಂಥದ್ದು. ರಾಜ್ಯಸಭೆಗೆ 4 ಸ್ಥಾನಗಳಿಗೆ ಚುನಾವಣೆ ನಡೆಯಲಿದೆ. ಅದರಲ್ಲಿ ಒಂದು ಸ್ಥಾನ ಬಿಜೆಪಿಗೆ ಸಿಗುತ್ತೆ ಕ್ಲಿಯರ್ ಕಟ್ ಆಗಿ, ಇನ್ನ 3 ಸ್ಥಾನಗಳು ಕಾಂಗ್ರೆಸ್ಗೂ ಕೂಡ ಕ್ಲಿಯರ್ ಕಟ್ ಆಗಿ ಸಿಗುತ್ತೆ. ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೀತಾ ಇದೆ. ಕೆಪಿಸಿಸಿ ಕಚೇರಿಯಲ್ಲಿ ಸ್ಕ್ರೀನಿಂಗ್ ಕಮಿಟಿ ಸಭೆ ನಡೀತಾ ಇರುವಂಥದ್ದು. ನಾಸೀರ್ ಹುಸೇನ್, GC Chandrashekhar ಮರು ಆಯ್ಕೆ ಆಗ್ತಾರಾ ಅನ್ನುವಂಥ ಒಂದು ಪ್ರಶ್ನೆ ಇದೆ. ಇವರ ಅವಧಿ ಮುಗ್ದಿದ್ದಂಥದ್ದು ಏಪ್ರಿಲ್ 3ಕ್ಕೆ ಮುಗ್ದೋತು ಇವರ ಅವಧಿ. ಈ ಸಂದರ್ಭದಲ್ಲಿ ಮತ್ತೆ ಅವರು ಟಿಕೆಟ್ ಅನ್ನ ಬಯಸಿರುವಂಥದ್ದು, ಮತ್ತೆ ಮರು ಆಯ್ಕೆ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಇನ್ನ ಹೈಕಮಾಂಡ್ ಕೋಟಾ ಅಂತ ಒಂದಿದೆ. ಅಂದ್ರೆ 3 ಸ್ಥಾನಗಳ ಪೈಕಿ ಇಬ್ಬರು ರಾಜ್ಯದಿಂದ, ಇನ್ನೊಬ್ಬರು ಹೈಕಮಾಂಡ್ ಕೋಟಾದಡಿಯಲ್ಲಿ ಆಯ್ಕೆ ಆಗುವಂತ ಸಾಧ್ಯತೆ ಇರುವಂಥದ್ದು. ಆ ಹೈಕಮಾಂಡ್ ಕೋಟಾದಲ್ಲಿ ಸುಪ್ರಿಯಾ ಶ್ರೀನಾಥೆ ಹಾಗೂ ಮೀನಾಕ್ಷಿ ನಟರಾಜನ್ ಅವರ ಹೆಸರುಗಳು ಕೇಳಿ ಬರ್ತಾ ಇರುವಂಥದ್ದು. ಯಾರನ್ನ ಆಯ್ಕೆ ಮಾಡಬೇಕು ಅಂತ ಸಮಾಲೋಚನೆಯನ್ನ ಮಾಡಲಾಗ್ತದೆ. ಇದ್ರ ಬಗ್ಗೆನೂ ಕೂಡ ಮತ್ತಷ್ಟು ಮಾಹಿತಿಯನ್ನ ಪಡ್ಕೊಳ್ತಾ ಹೋಗೋಣ. ನಮ್ಮ ಪೊಲಿಟಿಕಲ್ ಬ್ಯೂರೋ ಮುಖ್ಯಸ್ಥರಾಗಿರುವಂತಹ ಚಿದಾನ್ ಪಟೇಲ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲೇ ಇದ್ದಾರೆ. ಚಿದಾನ್ ಪಟೇಲ್, ರಾಜ್ಯಸಭೆಗೆ ಈಗ ಆಲ್ರೆಡಿ ಒಂದು ಸ್ಥಾನಕ್ಕೆ ಏನ್ ಬಿಜೆಪಿ ಗೆಲ್ಲಬಹುದಾಗಿತ್ತು, ಅದಕ್ಕೆ ಅಭ್ಯರ್ಥಿಯ ಘೋಷಣೆ ಆಗಿದೆ. ಆದ್ರೆ ಕಾಂಗ್ರೆಸ್ ಇನ್ನೂ ಕೂಡ ತಿಣ್ಕಾಡ್ತಾ ಇರುವಂತದ್ದು 3 ಸ್ಥಾನಗಳಿಗೆ ಯಾರನ್ನ ಆಯ್ಕೆ ಮಾಡಬಹುದು ಅಂತ. ಯಾವ ರೀತಿಯಾಗಿ ಚರ್ಚೆ ನಡೀತಾ ಇದೆ, ಯಾರ ಹೆಸರು ಫೈನಲ್ ಆಗುವಂತ ಸಾಧ್ಯತೆ ಇದೆ ಅಂತ?
ಪ್ರತಿ ಇವತ್ತು ಸಂಜೆವರೆಗೆ ಕರ್ನಾಟಕದಿಂದ ಯಾರು ಮೂವರು ಅಭ್ಯರ್ಥಿಗಳಂತೇಳಿ ಬಹುತೇಕವಾಗಿ ಘೋಷಣೆ ಆಗುವಂಥದ್ದು. ಈಗಾಗಲೇ ಮತ್ತೆ ಮರು ಆಯ್ಕೆಗೆ ಎಲ್ಲ ರೀತಿಯ ಲಾಬಿ ಮಾಡಿದಂಥ ನಾಸೀರ್ ಹುಸೇನ್ ಮತ್ತು GC Chandrashekhar ಬಹುತೇಕ ಯಶಸ್ವಿಯಾಗಿದ್ದಾರೆ ಅಂತ ಹೇಳಲಾಗ್ತದೆ. ಅವರನ್ನೇ ಮತ್ತೆ ಮರು ಆಯ್ಕೆ ಮಾಡೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತದೆ. ಇನ್ನು ಉಳಿದಿರ್ತಕ್ಕಂಥ ಒಂದು ಸ್ಥಾನವನ್ನು ಹೈಕಮಾಂಡ್ನ ಅಭ್ಯರ್ಥಿಯನ್ನ ನಿಲ್ಲಿಸಲಿಕ್ಕೆ ತೀರ್ಮಾನ ಮಾಡಿರುವಂಥದ್ದು. ಈಗಾಗಲೇ ಅಭಿಷೇಕ್ ಮನು ಸಿಂಘ್ವಿ ಹೆಸರು ಕೇಳಿ ಬಂದಿತ್ತು. ಆದರೆ ಅಭಿಷೇಕ್ ಮನು ಸಿಂಘ್ವಿ ಅವರು ಹಿಮಾಚಲ ಪ್ರದೇಶದಿಂದ ಸ್ಪರ್ಧೆ ಮಾಡ್ತಿರುವಂಥ, ಹಾಗಾಗಿ ಕರ್ನಾಟಕದಿಂದ ಸುಪ್ರಿಯಾ ಶ್ರೀನಾಥೆ ಅಥವಾ ಮೀನಾಕ್ಷಿ ನಟರಾಜನ್ ಹೆಸರು ಇದೀಗ ಮುನ್ನೆಲೆಗೆ ಬಂದಿರುವಂಥದ್ದು. ಮಧ್ಯಪ್ರದೇಶದಿಂದ ಕಮಲ್ನಾಥ್ ಕೂಡ ರಾಜ್ಯಸಭೆಗೆ ಸ್ಪರ್ಧೆ ಮಾಡಲಿಕ್ಕೆ ಇಂಗಿತ ವ್ಯಕ್ತಪಡಿಸಿರುವಂಥದ್ದು. ಒಂದು ಕಡೆ ಕಮಲ್ನಾಥ್ ರವರು ಎಲ್ಲೊಂದು ಕಡೆ ರಾಜ್ಯಸಭೆ ಸದಸ್ಯರು ಮಾಡ್ತಿದ್ರೆ, ಎಲ್ಲೊಂದು ಕಡೆ ಪಕ್ಷಕ್ಕೆ ಗುಡ್ ಬೈ ಹೇಳ್ತಾರೆ ಎಂಬ ಆತಂಕ ಕೂಡ ಎದುರಾಗಿರುವಂಥದ್ದು. ಆದರೆ ರಾಹುಲ್ ಗಾಂಧಿ ಅವರು ಮೀನಾಕ್ಷಿ ನಟರಾಜನ್ ರವರನ್ನ ಮಾಡಲಿಕ್ಕೆ ಆಸಕ್ತಿ ವಹಿಸಿರುವಂಥದ್ದು. ಅಲ್ಲಿ ಏನಾದರೂ ಅಂತಿಮವಾಗಿ ಕಮಲ್ನಾಥ್ ರವರಿಗೆ ಹೈಕಮಾಂಡ್ ಮಣೆ ಹಾಕಿದ್ರೆ ಅಲ್ಲಿ ಮೀನಾಕ್ಷಿ ನಟರಾಜನ್ ರವರನ್ನ ಕರ್ನಾಟಕದಿಂದ ಕಣಕ್ಕಿಳಿಸುವ ಬಗ್ಗೆ ಚರ್ಚೆ ನಡೀತಿರುವಂಥದ್ದು. ಇದರ ಬೆನ್ನಲ್ಲೇ ಹಿರಿಯ ನಾಯಕಿಯಾಗಿರ್ತಕ್ಕಂಥ ಸುಪ್ರಿಯಾ ಶ್ರೀನಾಥೆ ಹೆಸರು ಕೂಡ ಮುನ್ನೆಲೆಗೆ ಬಂದಿರುವಂಥದ್ದು. ಈ ಎಲ್ಲದರ ನಡುವೆ ಇದೀಗ ದೆಹಲಿಯ ಕಾಂಗ್ರೆಸ್ನ ಮಾಜಿ ಅಧ್ಯಕ್ಷ ಆಗಿರ್ತಕ್ಕಂಥ ಅಜಯ್ ಮಕೇನ್ ರವರ ಹೆಸರು ಕೂಡ ಇದೀಗ ಮುನ್ನೆಲೆಗೆ ಬಂದಿರುವಂಥದ್ದು. ಸದ್ಯ ಈಗ ಸುಪ್ರಿಯಾ ಶ್ರೀನಾಥೆ ಮತ್ತು ಮೀನಾಕ್ಷಿ ನಟರಾಜನ್ ಹೆಸರು ಮುನ್ನೆಲೆಗೆ ಬಂದಿರುವಂಥದ್ದು. ಹೈಕಮಾಂಡ್ ಇಬ್ಬರಲ್ಲಿ ಒಬ್ಬರನ್ನ ಫೈನಲ್ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಇನ್ನು ಕರ್ನಾಟಕದಿಂದ ಈಗಾಗಲೇ ಈ ಹಾಲಿ ಏನು ಖಾಲಿ ಆಗ್ತಿರ್ತಕ್ಕಂಥ ಕ್ಷೇತ್ರಕ್ಕೆ ಅವರನ್ನೇ ಮತ್ತೆ ಆಯ್ಕೆ ಮಾಡುವ ಮುಖಾಂತರ ಎಲ್ಲ ಒಂದ್ ಕಡೆ ಇಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಾಸೀರ್ ಹುಸೇನ್ ರವರನ್ನ ಆಯ್ಕೆ ಮಾಡಲಿಕ್ಕೆ ಮನಸ್ಸು ಮಾಡಿರೋ ಕಾರಣಕ್ಕಾಗಿ ನಾಸೀರ್ ಹುಸೇನ್ ರವರು ಮತ್ತೆ ಕಂಟಿನ್ಯೂ ಆಗ್ತಿದ್ದಾರೆ. ಅದೇ ರೀತಿ GC Chandrashekhar ಪರವಾಗಿ KC Venugopal ಮತ್ತು DK Shivakumar ಅವರು ಸೇರಿದಂತೆ ಅನೇಕರ ಏನು ಲಾಬಿ ಕಾರಣಕ್ಕಾಗಿ ಈಗ GC Chandrashekhar ಅವರ ಹೆಸರು ಅಂತಿಮವಾಗುವ ಸಾಧ್ಯತೆ ಇರತಕ್ಕಂಥದ್ದು. ಇವತ್ತು ಸಂಜೆ ಒಳಗಡೆಗೆ ಅಧಿಕೃತವಾಗಿ AICCಯಿಂದ ಘೋಷಣೆ ಆಗಲಿದೆ. ಪೃಥ್ವಿ.
ಓಕೆ, ಧನ್ಯವಾದ ಚಿದಾನ್ ಪಟೇಲ್ ನಿಮ್ಮೆಲ್ಲ ಮಾಹಿತಿಗಾಗಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.